Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಪಠ್ಯಪುಸ್ತಕ 6ನೇ ತರಗತಿ ಭಾಗ 2, ಇದರಲ್ಲಿ ಪದ್ಯ ಭಾಗ 8 kittur kesari. ಈ ಪದ್ಯದ LBA lesson based ಅಸೆಸ್ಮೆಂಟ್ದ ಪ್ರಶ್ನೆ ಹಾಗೂ ಉತ್ತರಗಳನ್ನು ತಿಳಿಯೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪದಗಳ ಅರ್ಥ ಬರೆಯಿರಿ. ಬಿಟ್ಟ ಸ್ಥಳ ತುಂಬಿರಿ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮೊದಲೆರಡು ಪದಗಳ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧವನ್ನು ಬರೆಯಿರಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪದ್ಯವನ್ನು ಪೂರ್ಣಗೊಳಿಸೋದನ್ನು ಕೊಟ್ಟಿದ್ದಾರೆ. ಇವು ಕೇವಲ ಪ್ರಶ್ನೆಗಳಾಗಿದ್ದು ಉತ್ತರವನ್ನು ತದನಂತರ ನೋಡೋಣ. kittur kesari ಈ ಪದ್ಯಭಾಗದ ಮಾದರಿ ಉತ್ತರಗಳು LBA lesson based ಅಸೆಸ್ಮೆಂಟ್ದ ಮಾದರಿ ಉತ್ತರಗಳು.